Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವಾಗ ಮಧ್ಯಾಹ್ನ ಆಯಿತು, ನಾನು ಗದ್ದೆಗೆ ಹೋಗ್ತಾ ಇದ್ದೇನೆ. ಅಂದರೆ ಊಟ ಆಗಲಿಲ್ಲ, ಅಡುಗೆ ಎಲ್ಲ ಮಾಡಿಟ್ಟು ಗದ್ದೆಗೆ ಹೋಗ್ತಾ ಇದ್ದೇನೆ. ಅಂದರೆ ಸಡನ್ನಾಗಿ ಮಿಷನ್ ಬಂತಂತ ಹೇಳಿದರು. ಗದ್ದೆಗೆ ಹುಲ್ಲು ಪಿಂಡಿ ಮಾಡಲಿಕ್ಕೆ ಮಿಷನ್ ಬಂತು, ಹಾಗಾಗಿ ಗದ್ದೆಗೆ ಹೋಗ್ತಾ ಇದ್ದೇನೆ. ಮೊನ್ನೆ ಅಷ್ಟೇ ನಿನ್ನೆ ಅಷ್ಟೇ ಕೊಯ್ಲಾಗಿದ್ದು, ಇವತ್ತು ಹುಲ್ಲು ಪಿಂಡಿ ಮಾಡಲಿಕ್ಕೆ ಮಿಷನ್ ಬಂದಾಯಿತು. ಮತ್ತು ಅದು ಸ್ವಲ್ಪ ಹಸಿ ಉಂಟು, ಅಂದರೆ ಗದ್ದೆಯಲ್ಲೆಲ್ಲ ಸ್ವಲ್ಪ ಕೆಸರಂಶ ಇರೋದ್ರಿಂದ ಹುಲ್ಲೆಲ್ಲ ಚೆಂಡು ಚೆಂಡು ಉಂಟು. ಆದರೂ ಮತ್ತೆ 2 ದಿನ ವೆಯ್ಟ್ ಮಾಡುವ ಅಂದರೆ ಮತ್ತೆ ಹೇಳಲಿಕ್ಕಾಗಲ್ಲ, ಮಳೆ ಬಂದರೂ ಬರುತ್ತೆ, ಮತ್ತು ಹುಲ್ಲೆಲ್ಲ ಸುಮ್ಮನೆ ಹಾಗೆ ವೇಸ್ಟ್ ಆಗುತ್ತೆ ಅಂತ ಹುಲ್ಲು ಪಿಂಡಿ ಮಾಡಿಸಿದ್ವಿ. ಹುಲ್ಲಂದರೆ ತುಂಬ ಕಮ್ಮಿ ಈ ಸಲ. ಅಂದರೆ ನಮ್ಮದು ಹೋದ ಸಲ ಒಂದು 23 ಪಿಂಡಿ ತನಕ ಆಗಿತ್ತು ಹುಲ್ಲು ಈ ಸಲ, ಹೋದ ಸಲ. ಆದರೆ ಇವತ್ತು ಖಾಲಿ ಈ ಸಲ 13 ಪಿಂಡಿ ಆಗಿತ್ತು ಅಷ್ಟೇ. ತುಂಬ ಹುಲ್ಲು ಕಮ್ಮಿ. ಮತ್ತೇನಂತಂದರೆ ಗದ್ದೆ, ಒಂದು ಗದ್ದೆ ಅಂದರೆ ಹೊಯ್ಗೆ ಮಣ್ಣು ಗದ್ದೆ. ಅದು ಮಳೆ ಬಂತಂದರೆ ನೀರು ನಿಂತ್ಕೊಂಡಿರುತ್ತೆ, ಅದು ಒಣಗಲಿಕ್ಕೆ ಒಂದು 15 ದಿನವೇ ಬೇಕು. ಹಾಗೆ ಕೊಯ್ಯುವ 2 ದಿನದ ಮುಂಚೆ ಮಳೆ ಬಂದದ್ರಿಂದ ಗದ್ದೆಯಲ್ಲೆಲ್ಲ ಕೆಸರು, ಮತ್ತು ಭತ್ತ ಕಟಾವು ಮಾಡುವ ಮಿಷನ್ ಬಂದು ಉಕ್ಕೊಂಡದ್ರಿಂದ ಮತ್ತೆ ಹುಲ್ಲೆಲ್ಲ ತುಂಬ ವೇಸ್ಟಾಗಿ ಹೋಯಿತು. ಅದು ಚಕ್ರದ ಅಡಿಯೆಲ್ಲ ಸಿಕ್ಕಿ ಕೆಸರಲ್ಲೆಲ್ಲ ಹುಗ್ದು ಹೋಯಿತು, ಹಾಗಾಗಿ ತುಂಬ ವೇಸ್ಟ್ ಆಯಿತು. ನಮ್ಮದು ಗದ್ದೆಯಲ್ಲಿ ಮಾತ್ರ ಹುಲ್ಲೆಲ್ಲ ಕಮ್ಮಿ ಆಗಿದ್ದಲ್ಲ, ಎಲ್ಲರ ಗದ್ದೆಯಲ್ಲೂ ಹಾಗೆ ಈ ಸಲ ಭತ್ತ ಕಡಿಮೆ, ಹುಲ್ಲು ಕಡಿಮೆ, ಎಲ್ಲ ಸಹ ಕಡಿಮೆ. ಅಂದರೆ ಸ್ಟಾರ್ಟಿಂಗ್ ನಟ್ಟಿ ಮಾಡುವಾಗಲೇ ಮಳೆ ಹೆಚ್ಚು ಕಮ್ಮಿ ಆಗಿದ್ದರಿಂದ, ಅಂದರೆ ಹೆಚ್ಚು ಕಮ್ಮಿ ಅಂದರೆ ಜಾಸ್ತಿ ಮಳೆ ಬಂದು ನೆರೆ ಬಂದಿದ್ದರಿಂದ ಎಲ್ಲ ಸಹ ಈ ಸಲ ಕಡಿಮೆ ಆಗಿದೆ. ಇಲ್ಲಿ ಗದ್ದೆ ನೋಡ್ತಾ ಇರ್ಬೋದು, ಇದು ನಮ್ಮದು ಹುಲ್ಲು ಪಿಂಡಿ ಮಾಡಿ ಆಯಿತು. ಪಿಂಡಿ ಮಾಡಿ ಆದಮೇಲೂ ಸಹ ಯಾವ ರೀತಿ ಹುಲ್ಲಿದೆ ನೋಡಿ, ಆ ಕಡೆ ಈ ಕಡೆ ಎಲ್ಲ ಚೆಲ್ಲಿದೆ. ಮತ್ತು ಅಲ್ಲಿ ಕೆಸರಿರೋದ್ರಿಂದ ಅವರಿಗೆ ಕರೆಕ್ಟಾಗಿ ಮಿಷಿನಲ್ಲಿ ಕ್ಲಿಯರಾಗಿ ಬರಲಿಕ್ಕೂ ಸಹ ಆಗಲಿಲ್ಲ. ಹುಲ್ಲು ತುಂಬ ವೇಸ್ಟ್ ಆಗಿದೆ. ಮತ್ತು ಇದನ್ನು ನಾವು ಇನ್ನೊಂದು ಸಲ ಬಂದು ತಗೊಂಡು ಹೋಗಬೇಕು, ಅಂದರೆ ಕೈಯಲ್ಲಿ ಎಲ್ಲವನ್ನು ಒಟ್ಟು ಮಾಡಿ ತಗೊಂಡು ಹೋಗಬೇಕು. ಮತ್ತು ಪಿಂಡಿ ಸಹ ಹಾಗೆ ಸಿಕ್ಕಾಪಟ್ಟೆ ವಜ್ಜೆ ಇದೆ, ಯಾಕಂದರೆ ಅದು ಕೆಸರೆಲ್ಲ ಸಮೇತ ಪಿಂಡಿ ಮಾಡಿರೋದ್ರಿಂದ ಹುಲ್ಲು ಪಿಂಡಿ ಸಹ ತುಂಬ ವಜ್ಜೆ ಇದೆ. ಒಂದು ದಿನ ಬಿಸಿಲು ಇಡಬೇಕಾಗುತ್ತೆ ಅನಿಸುತ್ತೆ, ಇಲ್ಲಾಂದರೆ ಹೊತ್ಕೊಂಡು ಹೋಗಲಿಕ್ಕೆ ಕಷ್ಟ ಆಗುತ್ತೆ. ಪಿಂಡಿ ಮಾಡಿ ಆಯಿತು. ಹಾಗೆ ನಾನು ಹುಲ್ಲು ಪಿಂಡಿ ಮಾಡಿ ಅವರಿಗೆ ಪಿಂಡಿ ಮಾಡಿ ದುಡ್ಡು ಕೊಟ್ಟು ಮನೆಗೆ ಬಂದೆ. ಮತ್ತು ಟೈಮ್ ಆಯಿತು.
ಇವಾಗ ಸಂಜೆ 6:30 ಆಯಿತು. 4 ಗಂಟೆ ಸುರಿಗೆ ಗದ್ದೆಗೆ ಬಂದ್ವಿ. ಅಂದರೆ ಸ್ವಲ್ಪ ದುಂಬೆಲ್ಲ ಹುಲ್ಲೆಲ್ಲ ಬಿದ್ದಿತ್ತಲ್ಲ, ಅದನ್ನೆಲ್ಲ ತಗೊಂಡು ಹೋಗುವ ಅಂತ. ಅದು ನೋಡಿದರೆ ಎಲ್ಲರೂ ತಗೊಂಡು ಹೋಯಾಯಿತು ಪಿಂಡಿ ಹುಲ್ಲು. ಅಂದರೆ ಮಳೆ ಬರೋ ಥರ ಉಂಟಾ, ಮಳೆ ಬರ್ಬೋದು ಅನ್ಸುತ್ತೆ ರಾತ್ರಿ. ಮತ್ತು ಹುಲ್ಲೆಲ್ಲ ಚಂಡಿ ಆಗುತ್ತಂತ ಎಲ್ಲ ತಗೊಂಡು ಹೋದರು. ಮತ್ತು ನಮ್ಮದು ಒಂದೆಲ್ಲಿ ಮಾತ್ರ ಉಳಿದಿದ್ದು. ಹಾಗೆ ಪಟ ಪಟ ಅಂತ ಹೊತ್ತು ನಾನು ಅಮ್ಮ ಅಪ್ಪ ಹಾಕ್ಕೊಂಡು ಅರ್ಧ ಹೊತ್ವಿ. ಹಾಗೆ ಮತ್ತು ಇನ್ನು ಅರ್ಧ ತಮ್ಮ ಎಲ್ಲ ಬಂದರು. ಬೇಗ ಬೇಗ ಆಯಿತು. ಅಂದರೆ ಇವತ್ತು ಹುಲ್ಲೆಲ್ಲ ಮನೆ ತಗೊಂಡು ಹೋಗುತ್ತೆ ಇವತ್ತು ಅಂತ ಎಣ್ಸ್ಕೊಂಡಲೇ ಇಲ್ಲ, ಸಡನ್ನಾಗಿ ಆಯಿತು. ಹೀಗೆ ಸುಮ್ಮನೆ ಗದ್ದೆಗೆ ಹೋಗಿ ಬರೋಣ, ಒಂದು ಸ್ವಲ್ಪ ಬಿದ್ದಿರೋ ಹುಲ್ಲೆಲ್ಲ ತಗೊಂಡು ಬಪ್ಪ ಅಂತ ಬಂದದ್ದು ನಾನು ಅಮ್ಮ ಸೇರಿ. ಆದರೆ ಹುಲ್ಲೇ ಹೊತ್ತಾಯಿತು, ಒಳ್ಳೆಯದಾಯಿತು ಬೇಗ ಬೇಗ. ಇನ್ನೊಂದು ನಾಳೆ ಒಂದು ಜಪ್ಲಿಕ್ಕುಂಟು, ಅದೊಂದು ಜಪ್ಪಿದ್ರೆ ಆಯಿತು, ಈ ವರ್ಷದ ಕೊಯ್ಲು ಕೆಲಸ ಮುಗೀತು. ಮತ್ತು ಚಪ್ಪಲಿ ಬಿಟ್ಟೋಗಿದ್ಲು ಅಮ್ಮ ಗದ್ದೆಯಲ್ಲಿ, ಅದನ್ನು ತಗೊಂಡೋಪ ಅಂತ ನಾನು ಬರ್ತಾಯಿದ್ದೆ. ಸಂಜೆ ಟೈಮ್ ಎಷ್ಟು ಚಂದ ತೋರುತ್ತಲ್ಲ ವ್ಯೂ.
2 ದಿನದ ಹಿಂದೆ ಈ ಬೈಲಲ್ಲೆಲ್ಲ ಭತ್ತ ಗದ್ದೆಯಲ್ಲೆಲ್ಲ ಭತ್ತ ಇದ್ದಿತ್ತು. ಆದರೆ ಇವಾಗ ನೋಡಿ ಎಲ್ಲ ಖಾಲಿ ಖಾಲಿ ಬೈಲು. ಹುಲ್ಲು ಸಹ ಎಲ್ಲರೂ ತಗೊಂಡು ಹೋಗಾಯ್ತು. ಕೊಯ್ಲೊಳಗಂತೂ ಸಾಕಾಗಿ ಹೋಯ್ತು. 3 ದಿನದಿಂದ ಪುರ್ಸೊತ್ತಿಲ್ಲ. ಕೊಯ್ಲು, ಭತ್ತ ಹೊರೋದು, ಹುಲ್ಲು ಹೊರೋದು. ಇನ್ನೊಂದು ಗದ್ದೆ ಉಂಟು ಮನೆ ಹತ್ತಿರ ಇರೋದು, ಅದು ಒಂದಾದರೆ ಯಪ್ಪ ಸಾಕನ್ಸಿ ಹೋಗುತ್ತೆ.
ಇವಾಗ ಬೇಗ ಕಪ್ಪಾಗೋದು, 6:30ಗೆ ಕಪ್ಪಾಗಿ ಆಯಿತು. ಇಲ್ಲಿ ಗದ್ದೆಯಲ್ಲಿ ಚಪ್ಪಲಿ ಹುಡ್ಕೋದೇ ಒಂದು ಸಾಹಸ ಆಗಿ ಬಿಡ್ತು ನನಗೆ. ಫೈನಲ್ ಆಗಿ ಚಪ್ಪಲ್ ಸಿಕ್ತು ನೋಡಿ. ಈ ಥರದ ಚಪ್ಪಲು ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ತುಂಬ ಹಳೆ ಕಾಲದಿಂದ, ಅಂದರೆ ನಮ್ಮ ಅಜ್ಜಿ ಸಹ ಹಾಗೆ ಇದೇ ಥರದ ಚಪ್ಪಲ್ ಯೂಸ್ ಮಾಡ್ತಾ ಇರೋದು. ಅಂದರೆ ಅವರು ಹೊಲಕ್ಕೆಲ್ಲ ಹೋಗೋದು ಮತ್ತು ಈ ಹೊರಗಡೆ ಎಲ್ಲ ಕೆಲಸ ಮಾಡಲಿಕ್ಕೆ ಈ ಚಪ್ಪಲ್ ತುಂಬ ಯೂಸ್ ಆಗ್ತದೆ. ಅಂದರೆ ತುಂಬ ಬಾಳಿಕೆ ಸಹ ಬರ್ತಾಯಿತ್ತು, ಬೇಗ ಹರಿದು ಸಹ ಹೋಗಲ್ಲ. ಹುಲ್ಲು ಪಿಂಡಿ ಎಲ್ಲ ತಂದು ಮನೆಯಲ್ಲಿ ಕೂಡಿಟ್ಟಾಯಿತು. ಅಂದರೆ ಇದನ್ನು ನೆಕ್ಸ್ಟ್ ಮತ್ತೆ ನಾವಿಲ್ಲಿ ಹಟ್ಟಿ ಮಾಳಿಗೆಗೆ ತುಂಬಬೇಕು. ಹಾಗಾಗಿ ಸ್ವಲ್ಪ ದಿನ ಬಿಸಿಲಲ್ಲಿ ಒಣಗಲಿ ಅಂತ ಇಲ್ಲಿ ತಂದು ರಾಶಿ ಹಾಕಿ ಇಟ್ಟಿದ್ವಿ. ಟೋಟಲ್ 13 ಪಿಂಡಿ ಉಂಟು. ಈ ಸಲ ಹುಲ್ಲು ಕಮ್ಮಿ ಆಗುತ್ತೆ ನಮಗೆ, ಅಂದರೆ ಬೇರೆ ಹುಲ್ಲು ತಗೊಳ್ಬೇಕು ಅನಿಸುತ್ತೆ. ಹುಲ್ಲು ನಮ್ಮ ಮನೆಯಲ್ಲಿರೋ ದನಕ್ಕೂ ಸಹ ಸಾಕಾಗೋದಿಲ್ಲ ಅನಿಸುತ್ತೆ, ಅಷ್ಟು ಕಮ್ಮಿ ಆಗುತ್ತೆ ಹುಲ್ಲು. ನಾವು ಹುಲ್ಲು ಪಿಂಡಿ ಎಲ್ಲ ತಂದಿಟ್ಟು ಕೂಡಿ ಒಂದು ತಿಂಗಳಾಯಿತು. ಇದು ತುಂಬ ಚೆನ್ನಾಗಿ ಒಣಗಿತು ಈ ಪಿಂಡಿ. ಈ ಪಿಂಡಿಯನ್ನು ನಾವಿನ್ನೂ ಹಟ್ಟಿ ಮಾಳಿಗೆಗೆ ಹಾಕಿ ಕೂಡಿಡೋದು. ಅಂದರೆ ಮಳೆಗಾಲಕ್ಕೆಲ್ಲ ಬೇಕಾಗುತ್ತಲ್ಲ ದನಕ್ಕೆ ಹಾಕಲಿಕ್ಕೆ, ಹಾಗಾಗಿ ಹಟ್ಟಿ ಮಾಳಿಗೆ ಹಾಕಿ ಇಡೋದು. ಹಳ್ಳಿ ಕಡೆಯಲ್ಲಂತೂ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕೊಟ್ಟಿಗೆಯಲ್ಲಿ ಹಟ್ಟಿ ಮಾಳಿಗೆ ಅಂತ ಇದ್ದೇ ಇರುತ್ತೆ. ಅಂದರೆ ಮಳೆಗಾಲಕ್ಕೆ ಹುಲ್ಲು ಇಡಲಿಕ್ಕೆ ಬೇಕಾಗುತ್ತಂತ ಎಲ್ಲರೂ ಸಹ ಮಾಳಿಗೆ ಮಾಡಿರ್ತಾರೆ. ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಇದು ಜಾಸ್ತಿ ಇರ್ತಾಯಿತ್ತು, ಅಂದರೆ ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಅಂದರೆ ದನನೆಲ್ಲ ಸಾಕುವವರು ಕಮ್ಮಿ ಅಲ್ವಾ, ಹಾಗಾಗಿ ಸ್ವಲ್ಪ ಕಡಿಮೆ. ಮಾಳಿಗೆ ಒಳಗಡೆ ಎಷ್ಟು ಬೆಚ್ಚಗಿರುತ್ತೆ ಅಂದರೆ ಅಲ್ಲಿ ಒಳಗಡೆ ಹೋದರೆ ಬೇಯಿಸಿ ಬದ್ದಂಗೆ ಆಗುತ್ತೆ, ಅಷ್ಟು ಸೆಕೆ ಇರುತ್ತೆ.